ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು. ಶಾಂತಿ, ಸೌಹಾರ್ದತೆ, ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಸಂಭ್ರಮ ಸಡಗರಗಳಿಂದ ಆಚರಣೆ ಮಾಡಿ, ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಬಕ್ರೀದ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಹೊಸ ಹೊಸ ಉಡುಪುಗಳನ್ನು ಧರಿಸಿ ಚಿಂತಾಮಣಿ ನಗರದ ಆಜಾದ್ ಚೌಕದ ಜಾಮಿಯಾ ಮಸೀದಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಮೆರವಣಿಗೆ ಹೊರಟು ನಗರದ ಮುಖ್ಯ ರಸ್ತೆಗಳಲ್ಲಿ ಶಾಂತಿಯುತವಾಗಿ ಬೃಹತ್ ಮೆರವಣಿಗೆ ಮೂಲಕ ಬಾಗೇಪಲ್ಲಿ ವೃತ್ತ ಹಾಗೂ ಕೋಲಾರ ಕ್ರಾಸ್ನಲ್ಲಿರುವ ಈದ್ಗಾ ಮೈದಾನಗಳಿಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಗರದ ಜಾಮಿಯಾ ಮಸೀದಿಯ ಧರ್ಮಗುರು ಹಜರತ್ ಮೌಲಾನಾ ಮೊಹಮ್ಮದ್ ಸಾದ್ವಿಕ್ ರಾಜಾ ಅಜಾರಿಯರವರು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಬಕ್ರೀದ್ ಅನ್ನು ಈದ್ ಅಲ್ ಅದಾ ಎಂದು ಕರೆಯುತ್ತಾರೆ. ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾಗಿದೆ. ಮುಸ್ಲಿಂ ಬಾಂಧವರು ವಿಶ್ವದೆಲ್ಲೆಡೆ ಬಕ್ರೀದ್ ಹಬ್ಬವನ್ನು ಅತ್ಯಂತ ಸಂಭ್ರಮ ಹಾಗೂ ಸಡಗರದಿಂದ ಆಚರಿಸುತ್ತಾರೆ. ಪ್ರವಾದಿ ಇಸ್ಮಾಯಿಲ್ ರವರ ಅಲ್ಲಾ ಇಚ್ಛೆಯಂತೆ ತಮ್ಮ ಮಗನನ್ನೇ ಬಲಿದಾನ ನೀಡಲು ಸಿದ್ಧವಾಗಿದ್ದರು. ಇಸ್ಮಾಯಿಲ್ ಅವರ ಭಕ್ತಿಯನ್ನು ಮೆಚ್ಚಿ ಕುರಿಯನ್ನು ಬಲಿ ಪಡೆಯಲಾಗಿತ್ತು. ಈ ಪದ್ಧತಿಯನ್ನು ಕುರ್ಬಾನಿ ಎಂದು ಕರೆಯಲಾಗುತ್ತದೆ ಎಂದು ತಿಳಿಸಿದರು. ಕುರಿ, ಮೇಕೆ, ಜಾನುವಾರುಗಳ ವಧೆಯನ್ನು ಮಾಡಿ ಬಲಿ ಕೊಡಲಾದ ಪ್ರಾಣಿಯ ಮಾಂಸವನ್ನು ಮೂರು ಭಾಗಗಳನ್ನಾಗಿ ಮಾಡುತ್ತಾರೆ. ಒಂದು ಭಾಗವನ್ನು ಬಡವರಿಗೆ ವಿತರಿಸಬೇಕು, ಎರಡನೇ ಭಾಗವನ್ನು ಸಂಬಂಧಿಕರಿಗೆ ವಿತರಿಸಲಾಗುತ್ತದೆ, ಮೂರನೇ ಭಾಗವನ್ನು ಮನೆಯವರು ಬಳಸಬೇಕು ಎನ್ನುವ ಸಂಪ್ರದಾಯವಿದೆ ಎಂದು ತಿಳಿಸಿದರು. ಇನ್ನು ಈದ್ಗಾ ಮೈದಾನದಲ್ಲಿ ನಡೆದ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದ್ದವು. ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ನಗರದ ಆಯಾ ಕಠಿಣ ಸ್ಥಳಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಡಿಷನಲ್ ಎಸ್ಪಿ ಜಗನ್ನಾಥ ರೈ ಹಾಗೂ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸ್ ವ್ಯಾಪಕ ಬಿಗಿ ಭದ್ರತಾ ವ್ಯವಸ್ಥೆ ಕೈಗೊಂಡಿದ್ದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂಸ್ತಾರ್ ಗೌಸ್ ಪಾಷಾ, ಉಪಾಧ್ಯಕ್ಷ ಸಮೀವುಲ್ಲಾ, ಕಾರ್ಯದರ್ಶಿ ಇನಾಯತ್ ಉಲ್ ಶರೀಫ್, ಖಜಾಂಚಿ ಮುಜೀರ್ ಅಹಮದ್, ಶೇಖ್ ಸಾದಿಕ್, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್ ಬಾಬು, ಜಮೀರ್ ಪರ್ವೇಜ್, ಡಾಕ್ಟರ್ ಅಲ್ತಾಫ್ ಪಾಷಾ, ಮೌಲಾ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
के सलामती के साथ हम सबों को ज़िंदगी गुजारने की तौफीक रफ़ीक अता फरमा। मौला, जब तू इस दुनिया से उठा तो ईमान पर ख़ातिमा बिल खैर फरमा। या इलाहल आलमीन, हम तमाम हाज़िरीन में से जिनके वालिदैन गुज़र गए हैं, उन तमाम मरहूमीन की तो मग़फ़िरत अता फरमा। हम तमाम हाज़िरीन के वालिदैन की तो मग़फ़िरत अता फरमा। हम तमाम हाज़िरीन के अइज़्ज़ा व अक़रबा की तो मग़फ़िरत अता फरमा। या इलाहल आलमीन, इस मुक़द्दस दिन के जो है बरकतें सआदतों से हम तमाम हाज़िरीन को माला माल फरमा। नबी व आले नबी सल्लल्लाहु तआला अलैहि वसल्लम के सदका व तुफ़ैल में हम तमाम हाज़िरीन को हज बैतुल्लाह नसीब फरमा। या इलाहल आलमीन, कारसाज़ा बंदा नवाज़ा, जो कुछ हम लोगों ने अपनी दुआओं में मांगा है वो भी अता फरमा। जो हम लोगों के हक में बेहतर है तो अपने फज़ल ख़ास से वो भी अता फरमा। जुमला आलम इस्लाम के तमाम मुसलमानों की जान माल इज़्ज़त आबरू की तो हिफाजत फरमा। ख़ास तौर से हिंदी मुसलमानों की तो गैबी मदद फरमा। हिंदी मुसलमानों की जान माल इज़्ज़त आबरू की तो हिफाजत फरमा। हिंदी मुसलमानों के दुकान में, मकान में, माल औलाद में बेपनाह बरकतें अता फरमा। या इलाहल आलमीन, तू हमारी मसाजिद व मदारिस व मकाबिर की भी हिफाजत फरमा। या इलाहल आलमीन, नबी वाले नबी सल्लल्लाहु अलैहि वसल्लम के सदका व तुफ़ैल में फ़लस्तीनी मुसलमानों की तो गैबी मदद फरमा। फ़लस्तीनी मुसलमानों की जान माल इज़्ज़त आबरू की तो हिफाजत फरमा। मस्जिद अक्सा की मुकम्मल आज़ादी अता फरमा। ऐ मौला करीम, इन तमाम हाज़िरीन में से जिन लोगों ने कुर्बानी करने का इरादा फरमाया है, उनके कुर्बानियों को अपनी बारगाह में शर्फ़ कबूलियत अता फरमा। ऐ الصلاة والسلام عليك يا سيدي يا حبيب الله صلى الله تعالى عليه وآله وسلم وعلى آله وسلم.
गला में अंदर अंदर इधर देख, ऐसा। हाँ, अंदर हाथ पकड़, इधर देख, हाथ पकड़ इधर। ऐसा देख। अंदर अंदर कर। हाथ पकड़, हाथ पकड़। अंदर देखो। ಓಕೆ. ಅಣ್ಣ, ಇರೋ ಬಾಬಣ್ಣ, ಬಾಬು ಭಾಯ್, ಮಿಲಣ್ಣ.
जो हजरात चंदा किए हैं, जो हजरात सामने नहीं लाके दिए हैं, उनसे गुजारिश है वो जल्द से जल्द सामने लाके दें।
Okay, okay. हाँ, ಹೆಂಗ್ ಕಡೆ ಯಾವ್ದಕ್ಕಮ್ಮ? इधर देख, इधर देख, इधर देख। ಓಕೆ.
ಅಲ್ಲಿ ಇರ್ತೀವಲ್ಲ.
ಲಾಸ್ಟ್. हाँ, ಮಿಲೋಣ.
ಮಿಲ ಮಿಲ. ಬಾಣ. ಇಲ್ಲ ಅಣ್ಣ. Happy Bakrid. ನೀನು ಹೋಗಿದ್ದ? ಇಲ್ಲ ನೋಡ್ರಿ, ಹಂಗೆ.
ये असलम, इमरान भैया, आओ, ईद मिलेंगे।
जो हजरात चंदा किए हैं मस्जिद के लिए, जो हजरात चंदा सामने नहीं लाके दिए हैं, उनसे गुजारिश है, वो सामने लेकर चंदा पहुंचाएं।
ನಾವು ಇಲ್ಲಿ ನಮ್ಮ ಲ್ಯಾಂಗ್ವೇಜಲ್ಲಿ bakrid ಹಬ್ಬ ಅಂತ ಕರಿತೀವಿ. ಆ್ಯಕ್ಚುಲಿ ಅರಬ್ಬಿ ವರ್ಡಲ್ಲಿ ಈದುಲ್ ಅದಹಾ ಅಂತ ಕರೀತಾರೆ, ಈದುಲ್ ಅಜ್ಹಾ ಅಂತ. ಸೊ ಇದು ಬಲಿದಾನದ ವಿಶೇಷ ಹಬ್ಬ. ನಮ್ಮ ಪ್ರವಾದಿಗಳ ಮೊದಲು ಇಬ್ರಾಹಿಂ ಖಲೀಲುಲ್ಲಾ ಅಂತ ಹೇಳ್ಬಿಟ್ಟು ಅವ್ರ ಪ್ರವಾದಿ ಇದ್ದರು. ಅವ್ರಿಗೆ 90 ಇಯರ್ಸಲ್ಲಿ ಮಗು ಆಗುತ್ತೆ. ಆ ಮಗುನ ಅಲ್ಲಾಹ್ಗೆ ಬಲಿ ಕೊಡಲು ಅಲ್ಲಾಹಿಂದ ಸೂಚನೆ ಬರುತ್ತೆ. ಸೊ ಅದರ ಮೇರೆಗೆ ಆ 5 ವರ್ಷ ಮಗುನ ಬಲಿ ಕೊಡೋದಕ್ಕೆ ಇಬ್ರಾಹಿಂ ಖಲೀಲುಲ್ಲಾ, ಅವ್ರ ಮಗ ಹೆಸರು ಇಬ್ರಾಹಿಂ ಜಬೀವುಲ್ಲಾ, ಅವ್ರನ್ನ ಬಲಿದಾನ ಕೊಡೋಕ್ಕೆ ಹೋಗ್ತಾರೆ. ಅಲ್ಲ ಅಂದರೆ ಅಧಿಪತ್ಯ ಒಬ್ಬನೇ ಇರೋದು, ಈ ಪ್ರಪಂಚ ಸೃಷ್ಟಿಕರ್ತ. ಅವನು ಏನು ಆದೇಶನ ಹೇಳ್ತಾನೆ ಅದನ್ನು ನಾವು ಫಾಲೋ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಇಬ್ರಾಹಿಂ ಖಲೀಲುಲ್ಲಾ ಅವರು ಅವ್ರ ಮಗನ ಕೂಡ ಮಗ ಅಂತ ನೋಡ್ದಿರ ಬಲಿದಾನ ಮಾಡೋಕ್ಕೆ ಹೋದಾಗ, ಆವಾಗ ಅಲ್ಲ ನನ್ಕೋಸ್ಕರ ಇವರು ಇವ್ರ ಮಗನೇ ಬಲಿದಾನ ಮಾಡ್ತಾನೆ ಅಂತೇಳ್ಬಿಟ್ಟು ಅವ್ರನ್ನ ಅಲ್ಲ ಖುಷಿ ಬಿದ್ದು ಆವತ್ತು ಕುರಿಗಳನ್ನ ಮೇಕೆಗಳನ್ನ ಈ ಥರ ಇದನ್ನು ನನ್ನ ಹೆಸರಿಗೆ ಬಲಿ ಕೊಡಿ ಅಂತೇಳ್ಬಿಟ್ಟು ಅಲ್ಲ ಸೂಚನೆ ಮೇರೆಗೆ ಮುಸ್ಲಿಮ್ಸ್ ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಅವರು ತಿಂದು ಉಂಡು ನೆಮ್ಮದಿಯಾಗಿದ್ದರೆ ಅವರೊಬ್ಬರು ಬಲಿದಾನ ಕೊಡಲೇಬೇಕು. ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ಈ ಥರ ಬಲಿದಾನ ಕೊಡೋದು ಸಾಂಪ್ರದಾಯಿಕವಾಗಿ ಆವತ್ತಿಂದ ಬಂದಿರೋ ಅಂಥ ಹಬ್ಬ ಇದು. ಚಿಂತಾಮಣಿ ತಾಲೂಕಿನ ಎಲ್ಲ ನಾಗರಿಕರಿಗೆ ಜಾಮಿಯಾ ಮಸೀದಿ ಕಮಿಟಿಯಿಂದ ಶುಭಾಶಯಗಳು.